ನೂರು ಕೋಟಿಯ ಜೊತೆ N R I ರಿಟರ್ನ್. ಭಾರತದಲ್ಲಿ ಹೇಗಿದೆ ಗೊತ್ತಾ ಲೈಫ್? Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ನಿಮ್ಮ ಜೀವನದ ಗುರಿ ಏನು ಅಂತ ಯಾರಾದ್ರೂ ಕೇಳಿದ್ರೆ ಈಗ ಬಹಳಷ್ಟು ಜನರು ಹೇಳೋದು ನೂರು ಕೋಟಿ ರೂಪಾಯಿ ಗಳಿಸ್ಬೇಕು ಅಂತ. ಅಷ್ಟೊಂದು ಸಂಪಾದನೆ ಆಗ್ಬೇಕಂದ್ರೆ ಬಿಸ್ನೆಸ್ ಮಾಡ್ಬೇಕು, ಇನ್ವೆಸ್ಟ್ ಮಾಡಬೇಕು, ಇಲ್ಲವೇ ಯು ಎಸ್ ಅಥವಾ ಯು ಕೆಗೆ ಹೋಗಿ ಒಳ್ಳೆ ಕಂಪನಿಯಲ್ಲಿ ದೊಡ್ಡ ಹುದ್ದೆಯಲ್ಲಿ ಕೆಲಸ ಮಾಡಬೇಕು. ಹತ್ತು ಹದಿನೈದು ವರ್ಷ ಉಸಿರು ಬಿಗಿ ಹಿಡಿದವರಂತೆ ಕೆಲಸ ಮಾಡಿ ಸಿಕ್ಕಾಬಟ್ಟೆ ದುಡ್ಡು ಮಾಡಬೇಕು. ಕೊನೆಗೆ ಇಂಡಿಯಾಗೆ ಬಂದು ರಾಜನ ತರ ಬದುಕಬೇಕು ಅನ್ನೋದು ಹಲವು ಜನರ ಕನಸು. ಆದ್ರೆ ನಿಜವಾಗ್ಲೂ ಅಷ್ಟು ದುಡ್ಡು ಸಂಪಾದನೆ ಮಾಡಿ ವಾಪಸ್ ಇಂಡಿಯಾಗೆ ಬಂದ್ರೆ ಜೀವನ ಹೇಗಿರುತ್ತೆ? ಇವತ್ತಿನ ವಿಡಿಯೋದಲ್ಲಿ ಅಂತಹದ್ದೇ ಒಬ್ಬ ವ್ಯಕ್ತಿಯ ಅನುಭವವನ್ನು ನೋಡೋಣ. ಇವರು ಎಲ್ಲರ ಕನಸಿನ ನೂರು ಕೋಟಿ ರೂಪಾಯಿ ಸಂಪಾದನೆ ಮಾಡಿಕೊಂಡು ಅಮೆರಿಕದಿಂದ ಭಾರತಕ್ಕೆ ವಾಪಸ್ ಬಂದಿದ್ದಾರೆ. ಆದರೆ ಇಲ್ಲಿಗೆ ಬಂದ್ಮೇಲೆ ಅವರ ಜೀವನ ಊಹಿಸಿದ ಹಾಗೆ ಇದೆಯಾ? ಬರೀ ಸುಖನ ಹೆಚ್ಚಾಗಿ ಬೋರ್ ಆಗ್ತಿದೆಯಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ಗೇಟೆಡ್ ಕಮ್ಯುನಿಟಿಯಲ್ಲಿ ಇಡೀ ದಿನ ಹೊರಗಿನ ಪ್ರಪಂಚದಿಂದ ಡಿಸ್ಕನೆಕ್ಟ್. ನೂರು ಕೋಟಿ ರೂಪಾಯಿ ಗಳಿಸಿಕೊಂಡು ಭಾರತದ ದಕ್ಷಿಣ ಭಾಗದ ಒಂದು ಸಿಟಿಯಲ್ಲಿ ಸೆಟಲ್ ಆಗಿರುವ N R I social media Reddit ನಲ್ಲಿ ತಮ್ಮ ಜೀವನದ ಇಂಟ್ರೆಸ್ಟಿಂಗ್ ಅನುಭವವನ್ನ ಎಳೆ ಎಳೆಯಾಗಿ ಹಂಚಿಕೊಂಡಿದ್ದಾರೆ. ಮೊದಲಿಗೆ ಇವರ ಹಿನ್ನೆಲೆ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಬೇಕು. ಇವರು ಹುಟ್ಟಿದ್ದು ಶ್ರೀಮಂತರ ಮನೆಯೇನಲ್ಲ, ಒಂದು ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದಲ್ಲೇ ಬೆಳೆದವರು. ಟೆಕ್ ಸರ್ವಿಸ್ ಕಂಪನಿಯಲ್ಲಿ ತಮ್ಮ ಕೆರಿಯರ್ ಶುರು ಮಾಡಿದ್ರು. ಅಲ್ಲಿಂದ ತಮ್ಮ ಹಾರ್ಡ್ ವರ್ಕ್ ನಿಂದ ಕೋರ್ ಟೆಕ್ ಕೆಲಸಕ್ಕೆ ಶಿಫ್ಟ್ ಆದರು. ಆಮೇಲೆ ಅಮೆರಿಕದಲ್ಲಿ ಅವಕಾಶ ಪಡೆದು ಫ್ಲೈಟ್ ಹತ್ತಿದ್ರು. ಅಲ್ಲಿ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಅಂದ್ರೆ Facebook, Amazon, Apple, Netflix, Google ರೀತಿಯ ಹಲವು ಕಂಪನಿಗಳಲ್ಲಿ ಲೀಡರ್ಶಿಪ್ ರೋಲ್ಗಳಲ್ಲಿ ಕೆಲಸ ಮಾಡಿದ್ರು. ಬರೀ ಸಂಬಳ ಅಷ್ಟೇ ಅಲ್ಲ, ಇವರು ಮಾಡಿದ ಸ್ಮಾರ್ಟ್ ಇನ್ವೆಸ್ಟ್ಮೆಂಟ್ ಅಂದ್ರೆ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿ ಇವರಿಗೆ ದೊಡ್ಡ ಮೊತ್ತದ ಅಸೆಟ್ ಕ್ರಿಯೇಟ್ ಮಾಡಿಕೊಂಡು, ಅವರೇ ಹೇಳೋ ಪ್ರಕಾರ ಕಳೆದ ಕೆಲವು ವರ್ಷಗಳಲ್ಲಿ ತಮ್ಮ ಸ್ಟಾಕ್ ಪೋರ್ಟ್ಫೋಲಿಯೋ ಎಷ್ಟರ ಮಟ್ಟಿಗೆ ಬೆಳೀತು ಅಂದ್ರೆ ನಾನೇ ಊಹೆ ಮಾಡಿರಲಿಲ್ಲ. ಇವತ್ತು ನಮ್ಮ ಹತ್ರ ಹನ್ನೆರಡು ಮಿಲಿಯನ್ ಡಾಲರ್ ಅಂದ್ರೆ ಸುಮಾರು ನೂರು ಕೋಟಿ ರೂಪಾಯಿ ಆಸ್ತಿ ಇದೆ ಅಂತ ಹೇಳಿಕೊಂಡಿದ್ದಾರೆ. ಈಗ ನಲವತ್ತರ ಹರೆಯದಲ್ಲಿರುವ ಇವರು ಅಮೆರಿಕದಲ್ಲೇ ಸೆಟಲ್ ಆಗುವ ಅವಕಾಶ ಇದ್ರೂ ಕೂಡ ಆರಾಮಾಗಿ ಬದುಕೋಣ ಅಂತ ದಕ್ಷಿಣ ಭಾರತದ ಸಿಟಿಯೊಂದಕ್ಕೆ ವಾಪಸ್ ಬಂದಿದ್ದಾರೆ. ಇವರು ಸದ್ಯಕ್ಕೆ ಒಂದು ಐಷಾರಾಮಿ ಗೇಟೆಡ್ ಕಮ್ಯುನಿಟಿಯಲ್ಲಿ ವಾಸವಾಗಿದ್ದಾರೆ. ಅಲ್ಲಿ ಜೀವನ ಹೇಗಿದೆ ಅಂದ್ರೆ ಅದೊಂದು ಬೇರೆ ಪ್ರಪಂಚ. ಕರೆಂಟ್ ಹೋಗಲ್ಲ, ನೀರಿಗೆ ಪ್ರಾಬ್ಲಮ್ ಇಲ್ಲ, ಸೆಕ್ಯೂರಿಟಿ ಟೈಟ್ ಆಗಿರುತ್ತೆ. ಅವರು ತಮ್ಮ ದಿನಚರಿಯ ಬಗ್ಗೆಯೂ ಹೇಳಿಕೊಂಡಿದ್ದಾರೆ. ನನ್ನ ದಿನಚರಿ ಹೇಗಿದೆ ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಜಿಮ್, ಆಮೇಲೆ ಸ್ಪೋರ್ಟ್ಸ್, ದಿನವೂ ಮೂರು ತಾಸು ಅದರಲ್ಲೇ ಕಳೆಯೋದು, ಟಿವಿ ನೋಡೋದು, ಪುಸ್ತಕ ಓದೋದು, ಮತ್ತೆ ಹೆಂಡತಿ ಮಕ್ಕಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದು. ಇನ್ನು ಮನೆಯ ಕೆಲಸಕ್ಕೆ ತಕ್ಷಣ ಜನ ಸಿಗ್ತಾರೆ, ಎಲ್ಲ ಸೌಕರ್ಯಗಳು ಸಿಗ್ತಿವೆ. ಇದರಿಂದ ಏನಾಗ್ತಿದೆ ಅಂದ್ರೆ ಅವರು ಆ ಗೇಟ್ ದಾಟಿ ಹೊರಗಡೆ ಬರೋದೇ ಅಪರೂಪ ಅನ್ನೋ ಹಾಗಿದೆ. ಸಿಟಿಯ ಟ್ರಾಫಿಕ್, ಜನಜಂಗುಳಿ, ಗದ್ದಲ ಇದ್ಯಾವುದರ ಸಂಪರ್ಕ ಇಲ್ದ ಹಾಗೆ ಒಂದು ರೀತಿಯಲ್ಲಿ ಚಿನ್ನದ ಪಂಜರದಲ್ಲಿ ಇದ್ದ ಹಾಗೆ ಇದ್ದಾರೆ. ಹೊರಗಿನ ಪ್ರಪಂಚದಿಂದ ಅವರು ಪೂರ್ತಿ ಡಿಸ್ಕನೆಕ್ಟ್ ಆಗೋಗಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಅಂದ್ರೆ ಕೆಲವು ಸಲ ಅವರಿಗೆ ಹೊರಗಿನ ಪ್ರಪಂಚದ ರಿಯಾಲಿಟಿ ಮರೆತೇ ಹೋಗಿದೆ ಅನ್ಸುತ್ತೆ. ವರ್ಷಗಟ್ಟಲೆ ಆಫೀಸ್ ಟೆನ್ಷನ್ ಅಂತ ಓಡಾಡ್ತಿದ್ದವರು ಒಮ್ಮೆಲೆ ಫ್ರೀ ಆದಾಗ ತಮಗಿಷ್ಟ ಬಂದಿದ್ದನ್ನೆಲ್ಲ ಮಾಡ್ತಿದ್ರು. ತಿಂಗಳುಗಟ್ಟಲೆ ಕೂತು ಫೇಮಸ್ ಟಿವಿ ಶೋಗಳನ್ನ ನೋಡ್ತಿದ್ರು. The Sopranos, Breaking Bad, Godfather series ಹೀಗೆ ಅದಾದ್ಮೇಲೆ ಗಂಟೆಗಟ್ಟಲೆ ವಿಡಿಯೋ ಗೇಮ್ ಆಡ್ತಿದ್ರು. Age of Empires, God of War, Elden Ring ಅಂತಹ ಗೇಮ್ಸ್ ಗಳಲ್ಲಿ ಮುಳುಗಿ ಹೋದ್ರು. ಅಷ್ಟೇ ಅಲ್ಲ, ಏಷ್ಯಾ ಮತ್ತು ಯುರೋಪ್ನ ಹಲವು ರಾಷ್ಟ್ರಗಳಲ್ಲಿ ಪ್ರವಾಸ ಮಾಡಿದ್ರು, ಟ್ರೆಕ್ಕಿಂಗ್ ಹೋದ್ರು, ಬೈಕ್ ರೈಡ್ ಮಾಡಿದ್ರು. ಆದರೆ ಇಷ್ಟೆಲ್ಲ ಆದ್ಮೇಲೆ ಏನಾಯ್ತು ಗೊತ್ತಾ? ಬೇಜಾರಾಗೋಕೆ ಶುರುವಾಯ್ತು. ಬದುಕೋಕೆ ಕೋಟಿಗಟ್ಟಲೆ ಇದೆ, ಆದ್ರೂ ಬೋರ್. ತಿಂಗಳಿಗೆ ಆರರಿಂದ ಏಳು ಲಕ್ಷ ರೂಪಾಯಿ ಖರ್ಚು. ಮನುಷ್ಯನಿಗೆ ಕೆಲಸ ಇಲ್ಲ ಅಂದ್ರೆ ಎಷ್ಟೇ ದುಡ್ಡಿದ್ರೂ ಬೋರ್ ಹೊಡೆಯೋಕೆ ಶುರುವಾಗುತ್ತೆ. ನನಗೆ ಮತ್ತೆ ಕೆಲಸಕ್ಕೆ ಹೋಗ್ಬೇಕು, ಆ ಟೆನ್ಷನ್ ತಗೋಬೇಕು ಅಂತ ನೆನೆಸ್ಕೊಂಡ್ರೇನೆ ಭಯ ಆಗುತ್ತೆ. ಆದ್ರೆ ಖಾಲಿ ಕೂತು ಕೂತು ಒಂಥರ ಬೇಸರ ಕೂಡ ಆಗ್ತಾ ಇದೆ ಅಂತ ಹೇಳಿಕೊಂಡಿದ್ದಾರೆ. ಇಲ್ಲಿ ಒಬ್ಬ ರೆಡಿಟ್ ಯೂಸರ್ ಹೇಳುವ ಮಾತು ಗಮನ ಸೆಳೀತಾ ಇದೆ. ಕೆಲಸ ಅನ್ನೋದು ವಯಸ್ಕರಿಗೆ ಡೇ ಕೇರ್ ಇದ್ದ ಹಾಗೆ. ಜೀವನದಲ್ಲಿ ಎಲ್ಲವನ್ನೂ ಸಾಧಿಸಿದ ಮೇಲೆ ಟೈಮ್ ಪಾಸ್ ಮಾಡೋಕೆ ಕೆಲಸ ಬೇಕಾಗುತ್ತೆ ಅಂತ ಹೇಳಿಕೊಂಡಿದ್ದಾರೆ. ಸರಿ, ತಮಗಾಗಿ ಸಮಯ ಕೊಟ್ಟಿದ್ದು ಸಂಪಾದಿಸಿದ್ದು ಆಗಿದೆ. ಈಗ ಸಮಾಜಕ್ಕೆ ಏನಾದ್ರೂ ಮಾಡೋಣ ಅಂತ ಅವರು ನಿರ್ಧಾರ ಮಾಡಿದ್ರು. ಕೆಲವು ಎನ್ ಜಿ ಒಗಳ ಜೊತೆ ಸೇರಿ ವಾಲಂಟಿಯರ್ ಆಗಿ ಕೆಲಸ ಶುರು ಮಾಡಿದ್ರು. ಅಂದ್ರೆ ಅಲ್ಲಿ ಅವರಿಗೆ ಕಾದಿದ್ದು ದೊಡ್ಡ ಆಘಾತ.
ಅವರ ಪ್ರಕಾರ, ನಾನು ಸಮಾಜ ಸೇವೆ ಮಾಡೋಕೆ ಹೋದೆ, ಆದ್ರೆ ಅಲ್ಲಿಯೂ ತುಂಬಿ ತುಳುಕುತ್ತಿದ್ದ ಭ್ರಷ್ಟಾಚಾರ ಮತ್ತು ಪ್ರಾಮಾಣಿಕತೆಯ ಕೊರತೆ ನೋಡಿ ನನಗೆ ಶಾಕ್ ಆಯಿತು ಎಂದಿದ್ದಾರೆ. ಸಿಸ್ಟಮ್ ಎಷ್ಟು ಕೆಟ್ಟದಾಗಿದೆ ಅಂದ್ರೆ ಒಳ್ಳೆಯದು ಮಾಡೋಕೆ ಹೋದ್ರೂ ಅಲ್ಲಿ ಮೋಸ ನಡೀತಿದೆ ಅಂತ ಅವರಿಗೆ ಅನಿಸ್ತು. ಕೊನೆಗೆ ತನ್ನ ಮನಃಶಾಂತಿ ಮತ್ತು ಆರೋಗ್ಯ ಹಾಳು ಮಾಡಿಕೊಂಡು ಈ ಸಿಸ್ಟಮ್ ಜೊತೆ ಫೈಟ್ ಮಾಡೋದು ಬೇಕಾಗಿಲ್ಲ ಅಂತ ನಿರ್ಧಾರ ಮಾಡಿ ಸುಮ್ಮನಾದರು. ಇದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ರೀತಿಯ ಕಮೆಂಟ್ಗಳು ಬಂದಿವೆ. ಸರ್, ನೀವು ಮಾಡಿದ್ದು ಸರಿ ಇದೆ, ನೀವು ನಿಮ್ಮ ಫ್ಯಾಮಿಲಿ ಬಿಟ್ರೆ ಬೇರೆ ಯಾರಿಗೂ ಉತ್ತರ ಕೊಡಬೇಕಾಗಿಲ್ಲ, ನಿಮಗಿರೋದು ಒಂದೇ ಜೀವನ, ನೆಮ್ಮದಿಯಾಗಿರಿ, ಸಮಾಜ ತಿದ್ದೋಕೆ ಹೋಗಿ ನಿಮ್ಮ ಸುಖ ಹಾಳು ಮಾಡ್ಕೊಳ್ಬೇಡಿ ಅಂತ ಸಪೋರ್ಟ್ ಮಾಡುವ ಕಮೆಂಟ್ಗಳು ಬಂದಿವೆ. ಹಾಗೆ ಇವರ ಆರ್ಥಿಕ ಸ್ಥಿತಿ ಬಗ್ಗೆ ಜನ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ನೂರು ಕೋಟಿ ರೂಪಾಯಿ ಇಟ್ಕೊಂಡು ಎಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ಅದನ್ನು ಹೇಗೆ ಸಂಪಾದಿಸಿದ್ರೆ, ಏನು ಕೆಲಸ ಮಾಡ್ತಿದ್ರಿ ಎಂದೆಲ್ಲ ಪ್ರಶ್ನೆಗಳನ್ನ ಮಾಡಿದ್ದಾರೆ. ಅದಕ್ಕೆಲ್ಲ ಉತ್ತರ ಕೂಡ ಕೊಟ್ಟಿದ್ದಾರೆ. ಜಾಸ್ತಿ ಹಣ ಇರೋದು ಅಮೆರಿಕದ ಟಾಪ್ ಸೆವೆನ್ ಟೆಕ್ ಕಂಪನಿಗಳ ಷೇರುಗಳಲ್ಲಿ ಅನ್ನೋ ಗುಟ್ಟು ಬಿಟ್ಟುಕೊಟ್ಟಿದ್ದಾರೆ. ಅಚ್ಚರಿ ಅಂದ್ರೆ ಇವರ ಹತ್ರ ಸ್ವಂತ ಮನೆ ಅಥವಾ ಯಾವುದೇ ರಿಯಲ್ ಎಸ್ಟೇಟ್ ಆಸ್ತಿ ಇಲ್ಲವಂತೆ. ಎಲ್ಲ ಹಣವನ್ನ ಷೇರು ಮಾರುಕಟ್ಟೆಯಲ್ಲೇ ಇನ್ವೆಸ್ಟ್ ಮಾಡಿದ್ದಾರೆ. ಇವರ ವಾರ್ಷಿಕ ಖರ್ಚು ಸುಮಾರು ಎಂಬತ್ತು ಸಾವಿರ ಡಾಲರ್ನಿಂದ ಒಂದು ಲಕ್ಷ ಡಾಲರ್ ವರೆಗೂ ಇದೆ. ಅಂದ್ರೆ ಇಂಡಿಯನ್ ಕರೆನ್ಸಿಯಲ್ಲಿ ವರ್ಷಕ್ಕೆ ಸುಮಾರು ಎಪ್ಪತ್ತು ಲಕ್ಷದಿಂದ ತೊಂಬತ್ತು ಲಕ್ಷ ರೂಪಾಯಿವರೆಗೂ ಖರ್ಚು ಮಾಡ್ತಿದ್ದಾರೆ. ಅದನ್ನ ತಿಂಗಳಿಗೆ ಲೆಕ್ಕ ಮಾಡೋದಾದ್ರೆ ಆರರಿಂದ ಏಳು ಲಕ್ಷ ರೂಪಾಯಿಗಳು ಆಗುತ್ತೆ. ಅವರ ಮಕ್ಕಳು ಇಲ್ಲಿನ ಸ್ಕೂಲ್ಗೆ ಅಡ್ಜಸ್ಟ್ ಆಗಿದ್ದಾರೆ, ಅದಕ್ಕೆ ಇಲ್ಲೇ ಇದ್ದೆ. ಇಲ್ಲದಿದ್ರೆ ಮಿಡಲ್ ಈಸ್ಟ್ಗೆ ಶಿಫ್ಟ್ ಆಗೋ ಪ್ಲಾನ್ ಕೂಡ ಇದೆ. ಅಂದ್ರೆ ಗಲ್ಫ್ ದೇಶಗಳಿಗೆ ಹೋಗಿ ಸೆಟಲ್ ಆಗೋ ಯೋಚನೆಯನ್ನು ಅವರು ಮಾಡಿದ್ದಾರೆ. ದುಡ್ಡು ಇದ್ರೆ ಜೀವನ ಕಂಫರ್ಟಬಲ್ ಆಗಿರುತ್ತೆ ಅನ್ನೋದು ನಿಜ. ಆದ್ರೆ ಪರ್ಪಸ್ ಅಥವಾ ಬದುಕೋಕೆ ಒಂದು ಗುರಿ ಇಲ್ಲ ಅಂದ್ರೆ ನೂರು ಕೋಟಿ ರೂಪಾಯಿ ಇದ್ರೂ ಬೋರ್ ಆಗುತ್ತೆ. ಗೇಟೆಡ್ ಕಮ್ಯುನಿಟಿಯ ಐಷಾರಾಮಿ ಜೀವನ ಒಂದು ಕಡೆಯಾದ್ರೆ ಹೊರಗಿನ ಪ್ರಪಂಚದ ವಾಸ್ತವ ಇನ್ನೊಂದು ಕಡೆ ಇದೆ. ಒಂದು ವೇಳೆ ನಿಮ್ಮ ಹತ್ರ ನೂರು ಕೋಟಿ ರೂಪಾಯಿ ಇದ್ರೆ ನೀವು ಏನ್ ಮಾಡ್ತೀರಾ? ಕಮೆಂಟ್ ಮಾಡಿ ನಮ್ಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ.